ಕಿರಣದ ಬಾಲೆ, ಪೂರ್ವ ಜನ್ಮದ ಪುಣ್ಯವೇ Sabarimala ಯನ್ನು ಹತ್ತುವೆ, ಪೂರ್ವ ಜನ್ಮದ ಪುಣ್ಯವೇ Sabarimala ಯನ್ನು ಹತ್ತುವೆ, ಸ್ವಾಮಿ ಶರಣಂ ಶರಣರ ವೇಳೆ. ಇಂಥ ಅದ್ಭುತವಾದ ಹಾಡುಗಳನ್ನು ನಮ್ಮ ರೋಜಾ ಷಣ್ಮುಖಂ ಗುರುಗಳು ರಚನೆ ಮಾಡಿ ಕೆ ಯುವರಾಜ್ ಅವರಿಗೆ ಹಾಡಲಿಕ್ಕೆ ಅನೇಕ ಸಾವಿರಾರು ರೆಕಾರ್ಡ್ಗಳನ್ನು ಹಾಡಿ ರಚನೆ ಮಾಡಿದಂತ ನಮ್ಮ ರೋಜಾ ಷಣ್ಮುಖ ಗುರುಗಳನ್ನು ಇವತ್ತು ನಾವು ಅವರು ನಮ್ಮನ್ನು ಅಗಲಿ, ನಮ್ಮ ನಿಮ್ಮಲ್ಲಿ ಅಗಲಿ ಕೂಡ ಅವರು ಎರಡು ವರ್ಷ ಆಯ್ತು, ಅವರನ್ನು ಕೂಡ ಸ್ಮರಿಸುತ್ತಾ, ಯಾಕಂದ್ರೆ ಇಡೀ ಅನೇಕ ಪ್ರಾಂತದಲ್ಲಿ ನಮ್ಮ ಬೆಂಗಳೂರಿನಿಂದ ಹಿಡ್ಕೊಂಡು ಸೊಲ್ಲಾಪುರ, ಸೊಲ್ಲಾಪುರದಿಂದ ಹಿಡ್ಕೊಂಡು ಎಲ್ಲ ನಮ್ಮ ಭಾಗದಲ್ಲಿ ಎಲ್ಲಾ ಕಡೆ ಪ್ರವಾಸ ಮಾಡಿ ಅಯ್ಯಪ್ಪನ ಸರ್ವಶಕ್ತಿಯನ್ನೇ ಅವರು ತಗೊಂಡ್ಬಂದು ನಮ್ಮ ನಿಮ್ಮಂತ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಸ್ಮರಿಸಬೇಕು. ಅನೇಕ ನಮ್ಮ ಅಯ್ಯಪ್ಪ ಸ್ವಾಮಿಗಳು ಈಗಾಗಲೇ ಎಷ್ಟೋ ಎಷ್ಟು ಚಂದ ಹಾಡಾಡಿದ್ರಿ, ಎಷ್ಟೋ ಭಜನೆ ಮಾಡಿದ್ರಿ. ನೋಡ್ರಿ, ಈಗ ಎಲ್ಲ ಅಲಂಕಾರ ಮಾಡಿತ್ತು, ಅಗ್ನಿ ಪೂಜೆ ಆಯ್ತು, ಆನೆ ಅಂಬಾರಿ ಬಂತು, ಎಷ್ಟು ಅದ್ಭುತ ಅದು. ಇಂಥ ಮೂಡಲಗಿ ಗ್ರಾಮದಲ್ಲಿ ಎಲ್ಲ ಮೂವತ್ತೊಂದು ವರ್ಷ ಅಯ್ಯಪ್ಪ ಸ್ವಾಮಿ ಮಾಲೆ ಸೇವೆ ಮಾಡಿ ಅಯ್ಯಪ್ಪನ ಇಷ್ಟು ನೋಡಿ ಎಷ್ಟು ಜನ ಆ ಯಾಕೆ ನಿಂತಿದ್ದಾರೆ? ಅಯ್ಯಪ್ಪ ಸ್ವಾಮಿಯ ಪ್ರತಿರೂಪ ನೋಡ್ಬೇಕು. ನೀವೆಲ್ಲ ಮೂವತ್ತೊಂದು ವರ್ಷ ಮಾಲೆ ಹಾಕೊಂಡು ಇಪ್ಪತ್ತು ವರ್ಷ, ಹತ್ತು ವರ್ಷ, ಐದು ವರ್ಷ ಅನೇಕ ಎಲ್ಲ ಅಯ್ಯಪ್ಪ ಸ್ವಾಮಿಗಳನ್ನು ನೋಡ್ಬೇಕು, ನೀವು ಮಾಡುವಂತ ಪೂಜೆ ನೋಡ್ಬೇಕಂತೇಳಿ ಗ್ರಾಮದ ಊರ್ಲಿಂದ ಊರ್ಲಿಂದ ಬಂದಂತ ಎಲ್ಲರಿಗೂ ಎಂತಾದ ನಾವು ಅಯ್ಯಪ್ಪ ಸ್ವಾಮಿಗಳು ಒಂದು ಶಕ್ತಿ ಇರುವಂತ ಒಂದು ಶಕ್ತಿ ರೂಪ ತೋರಿಸ್ಬೇಕು. ಇವು ಅನೇಕ ಪವಾಡ, ಅದು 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 ಪವಾಡ ಇಲ್ಲ, ಏನೂ ಇಲ್ಲ, ಅದು ಪವಾಡ ಆಯ್ತು. ಯಾವ ಪವಾಡ ಇಲ್ಲ, ಅಯ್ಯಪ್ಪ ಸ್ವಾಮಿಯ ಪವಾಡ, ಅಯ್ಯಪ್ಪ ಸ್ವಾಮಿಯ ಶಕ್ತಿ ಸ್ವರೂಪ ಅವರು ಕೊಟ್ಟದ್ದು ನಾವು ತಗೊಂಡದ್ದು. ಯಾಕಂದ್ರೆ ಈ ಪಂದಳ ರಾಜನ ಅರಮನೆಯಿಂದ ಬರ್ಬೇಕಾದ್ರೆ ಇಲ್ಲಿ ಮೇಲೆ ತಲೆ ಮೇಲೆ ಇಟ್ಕೊಂಡು ಬರುವುದು ಅಷ್ಟೇ ಹಗರಲ್ಲ ಸ್ವಾಮಿಯರ. ಇದು ಒಂದು ಅಬ್ಸರ್ವ್ ಮಾಡ್ಕೊಂಡಿರ್ತೀವಿ. ಆಭರಣ ನೂರೊಂದು ಆಭರಣ ಬರ್ಬೇಕಾದ್ರೆ ಆ ತಲೆ ಮೇಲೆ ಇಟ್ಕೊಂಡು ಸ್ವಾಮಿಯರು ಕರ್ಪೂರ ತಗೊಂಡು ಗುರುಸ್ವಾಮಿಗಳು ಎಲ್ಲಾ ಚಕ್ರ ಹೊಡೆದ್ರು. ಸೇಮ್ Sabarimala ಯಲ್ಲಿ ಮಾಡುವಂತ ಒಂದು ಆರಾಧನೆ ನೀವು ಮಾಡಿದಿರಿ ಇವತ್ತ, ಒಳ್ಳೆ ಆರಾಧನೆ. ಮತ್ತು ಅಗ್ನಿ ಆಯ್ಬೇಕಾದ್ರೆ ಹಾಗೆ ಅಗ್ನಿ ಆಯುವಂತ ಅದು ಒಂದು ಅಲ್ಲ, ಅದು ಪವಾಡ ಅಲ್ಲ, ಅದು ಅಯ್ಯಪ್ಪನ ಶಕ್ತಿ. ಅದು ಅಯ್ಯಪ್ಪನ ಶಕ್ತಿ ಇದ್ದಲ್ಲೇ ನಾವು ಸ್ವಾಮಿ ಶರಣಯ್ಯಪ್ಪ ಅಂತ ಎಲ್ಲರೂ ಬಂದೀವಿ ನಾವು. ಅದೊಂದು ಅಗ್ನಿ ಸ್ಪರ್ಶ. ಆನೆ ಮೇಲೆ ನೋಡಿ, ಆನೆ ಮೇಲೆ ಅಂಬಾರಿ, ಅಯ್ಯಪ್ಪನ ಎಂತ ಅದ್ಭುತವಾದ ಆನೆ ಮೇಲೆ ಅಂಬಾರಿ, ಕುದುರೆ ಮೇಲೆ, ಒಂಟಿ ಮೇಲೆ ಎಷ್ಟು ನೃತ್ಯ ಮಾಡ್ಕೊಂಡು ಬಂದ್ರು ಎಲ್ಲ ಇದೊಂದು ಅಯ್ಯಪ್ಪನ ಸರ್ವ ಶಕ್ತಿ ಅಂತ ನಾನು ಹೇಳ್ತೀನಿ. ಹಾಗೆ ಎಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿದ್ದೀರಿ. ಇನ್ನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ನನಗೂ ಬೇಡ, ಗುರುಗಳಿದ್ದಾರೆ, ಇನ್ನೂ ಮಾತಾಡಬೇಕು, ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಬರೋರಿದ್ದಾರೆ. ನಮ್ಮ ಅಯ್ಯಪ್ಪ ಸ್ವಾಮಿಗಳಿಗೆ ನಾನು ಏನು ಹೇಳೋದಪ್ಪ ಅಂತಂದ್ರೆ, ನಾನೇಂತ ದೊಡ್ಡವನು ಅಲ್ಲ, ಈ ಕಡೆ ಸಣ್ಣವನು ಅಲ್ಲ, ನಾನು ತಿಳಿದ ಮಟ್ಟಿಗೆ ನಾನು ನಾಲ್ಕು ವಿಷಯಗಳನ್ನು ಹೇಳಿದ್ದೀನಿ. ಅನೇಕ ವಿಷಯಗಳನ್ನ ನಾವು ಸಾರುತ್ತಾ ಬಂದಿದ್ದೇವೆ. ನಮ್ಮ ಭಾರತೀಯ ಅಯ್ಯಪ್ಪ ಸೇವಾ ಸಂಘದ ಒಂದು ಆ, ನಿಲುವಿನಲ್ಲಿ ನಾವು ಕೂಡ ಅನೇಕ ಈಗ Sabarimala ಗೆ ಹೋಗಬೇಕಾದ್ರೆ, ಬೆಳಗಾಂದಿಂದ Sabarimala ಗೆ ಹೋಗ್ಬೇಕಾದ್ರೆ ಟ್ರೈನ್ ಬಿಡಿಸ್ಬೇಕಾದ್ರೆ ನಮ್ಮ ಭಾರತ ಅಯ್ಯಪ್ಪ ಸೇವಾ ಸಂಘದಿಂದ ನಾವು ಟ್ರೈನ್ ಅನ್ನು ಬಿಡಿಸಿದ್ದೇವೆ. ಹಾಗೂ ರಾಜ್ಯಸಭಾ ಸದಸ್ಯರಾದಂತಹ ಈರಣ್ಣ ಕರಂಡಿ ಅವರು ನಮ್ಗ ಸಹಾಯಪೂರ್ವಕವಾಗಿ ನಮ್ಮ ಬೆನ್ನೆಲುಬಾಗಿ ಅವರು ಕೂಡ ನಮ್ಮ sabarimala ಗೆ ಹೋಗ್ಲಿಕ್ಕೆ ಒಂದು ಅನುಕೂಲ ಮಾಡಿ ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಅದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಹುಬ್ಬಳ್ಳಿಯಿಂದ ಕೂಡ ಪ್ರತಿ ವರ್ಷ, ಹೋದ ವರ್ಷ, ಅಚ್ಚಿ ವರ್ಷ ವಿಜಯಪುರದಿಂದ ಒಂದು ಟ್ರೈನ್ ಬಿಡಿಸಿದ್ದೀವಿ. ಅಚ್ಚಿ ವರ್ಷ, ಈ ವರ್ಷ ಎರಡು ಎರಡು ಹುಬ್ಬಳ್ಳಿಯಿಂದ ಟ್ರೈನ್ ಇದೆ, ಒಂದು ಬೆಳಗಾಂದಿಂದ ಟ್ರೈನ್ ಇದೆ. ನಮ್ಮ ಮಾರುತಿ ಸ್ವಾಮಿ ಅವರು ಬೆಳಗಾವ್ ಅವರು ಕೂಡ ನಮ್ಮ ಭಾರತೀಯ ಅಯ್ಯಪ್ಪ ಸೇವಾ ಸಂಘದ ಬೆಳಗಾವಿ ಜಿಲ್ಲಾ ಘಟಕದ ಅನೇಕ ಸೇವೆಗಳನ್ನು ಅವರು ಕೂಡ ಈ ಟ್ರೈನ್ ಮುಖಾಂತರ ಹೋರಾಡಿದ್ದಾರೆ. ಯಾಕಂದ್ರೆ ಈಗಿನ sabarimala ಗೆ ಹೋಗ್ಬೇಕಾದ್ರೆ ದುಡ್ಡಿನ ಹಣದ್ದು ಬಹಳ ಪ್ರಾಬ್ಲಮ್ ಇದೆ. ಒಂದು ಕ್ಲೋಸರ್ ಮಾಡ್ಕೋಬೇಕಂದು ಮಾಡ್ಕೊಂಡು ಹೋಗ್ಬೇಕಪ್ಪ ಅಂದ್ರೆ ಐದರಿಂದ ಆರು ಸಾವಿರ ರೂಪಾಯಿ ಕೊಡಬೇಕು. ಅದಕ್ಕೆ ಮತ್ತೆ ನಮ್ಮ ಮುಂದೆ ಖರ್ಚು ಖರ್ಚುಗಳಿರ್ತಾವೆ. ಈ ಟ್ರೈನ್ ಅಲ್ಲಿ ನೀವು ಸ್ಲೀಪರ್ ಇದೆ, ಬರೀ ಏಳ್ನೂರು ರೂಪಾಯಿ ಕೊಟ್ರೆ ನೀವು sabarimala ಗೆ ಹೋಗ್ತೀರಿ, ಎರಡು ಸಾವಿರ ರೂಪಾಯಿದಲ್ಲಿ sabarimala ಯಾತ್ರೆ ಮಾಡ್ತೀರಿ, ಒಳ್ಳೆ ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬರ್ತೀರಿ. ಎಲ್ಲ ಗುರುಸ್ವಾಮಿಗಳ ಆಜ್ಞೆ ಅಂತ ನಡ್ಕೊಂಡು ನೀವು ಟ್ರೈನ್ ಯಾತ್ರಾ ಮಾಡ್ರಿ, ಒಳ್ಳೇದಾಗತ್ತ. ಮತ್ತು ಎಲ್ಲಾ ಗುರುಸ್ವಾಮಿಗಳು, ನಾವು ನೀವು ಎಲ್ಲರೂ ಗುರುಸ್ವಾಮಿಗಳು ಒಂದು ಸೇರಿ ಒಂದು ಕರ್ನಾಟಕದಲ್ಲಿ ಅದ್ಭುತವಾದ ಒಂದು ವೇದಿಕೆ ಮಾಡುವಂತ ಒಂದು ಭಾರತೀಯ ಅಯ್ಯಪ್ಪ ಸೇವಾ ಸಂಘ ಹಮ್ಮಿಕೊಂಡದ. ಎಲ್ಲಾ ಗುರುಸ್ವಾಮಿಗಳು ಕೂಡ ಸೇರೋಣ, ಅಲ್ಲಿ ಒಂದು ವೇದಿಕೆ ಮಾಡೋಣ. ಅಯ್ಯಪ್ಪ ಸ್ವಾಮಿಯ ಬಗ್ಗೆ ತಿಳುವಳಿಕೆ, ವ್ರತ, ಪೂಜೆ, ಪುನಸ್ಕಾರ, ಆಚರಣೆ, ವಿಚಾರಗಳನ್ನು, ಅನೇಕ ವಿಚಾರಗಳನ್ನು ಧಾರೆ ಎಳೆಯೋಣ ಎಲ್ಲರೂ ಸೇರಿ. ಮತ್ತು ಮೇಲಾಗಿ ಈ ಮಹಾಪೂಜಾ ಇನ್ನೂ ನೆರವೇರ್ತದ, ಇನ್ನು ಮುಂದೆ ಬಹಳ ಕಾರ್ಯಕ್ರಮ ಅದ. ನನಗೆ ಒಂದು ಐದು ನಿಮಿಷ ಮಾತಾಡ್ಲಿಕ್ಕೆ ಕೊಟ್ಟಂತ ಎಲ್ಲ ನನ್ನ ಪೂಜ್ಯ ಗುರುಗಳು ಅಯ್ಯಪ್ಪ ಸ್ವಾಮಿ ಗುರುಗಳಿಗೆ ಪಾದಾರ್ಪಣೆ ಶರಣು ಹೇಳುತ್ತಾ, ಪೂಜ್ಯರಿಗೂ ಕೂಡ ಶರಣು ಹೇಳುತ್ತಾ, ಎಲ್ಲ ನನ್ನ ಮೊದಲಿಗೆ ಗ್ರಾಮದ ಗುರು ಹಿರಿಯರಿಗೂ ಕೂಡ ನನ್ನ ಪಾದಕ್ಕೆ ಶರಣು ಹೇಳುತ್ತಾ ಎರಡು ಮಾತುಗಳನ್ನು ಮುಗಿಸ್ತೀನಿ. ಸ್ವಾಮಿ ಸ್ವಾಮಿ.
ಬಿಡುವಿಲ್ಲದ ಸಮಯದಲ್ಲೂ ಸಹ ಮುರು.